ಪ್ರಿಯ ಸ್ನೇಹಿತರೇ, vijayasirinews ಗೆ ಸ್ವಾಗತ. ನಾನು ಮಂಜುನಾಥ್ ಯಲ್ಲಾಪುರದ. ನಮ್ಮ ಧಾರ್ಮಿಕ ಪರಂಪರೆಯಲ್ಲಿ ಅಗ್ರಪಂಕ್ತಿಯ ಸ್ಥಾನದಲ್ಲಿರುವ ದೇಗುಲಗಳು ಕೇವಲ ಪೂಜೆ ಪುನಸ್ಕಾರ ಹಾಗೂ ಉತ್ಸವಗಳಿಗೆ ಮಾತ್ರ ಸೀಮಿತವಾಗಿರದೆ ನಮ್ಮ ಸಾಮಾಜಿಕ ಬದುಕಿನ ಏಕತೆಯನ್ನ ಬಿಂಬಿಸುವ, ಸಾಮರಸ್ಯದ ಬದುಕಿನ ಪುನರ್ನಿರ್ಮಾಣದ ಪವಿತ್ರವಾದಂಥ ಶಕ್ತಿ ಕೇಂದ್ರಗಳಾಗಿ ಕಾರ್ಯನಿರ್ವಹಿಸುತ್ತವೆ ಎನ್ನುವಂಥ ಅಭಿಪ್ರಾಯವನ್ನ ಕೋಲಶಾಂತೇಶ್ವರ ವಿರಕ್ತ ಮಠದ ಶಾಂತಲಿಂಗ ದೇಶಿಕೇಂದ್ರ ಸ್ವಾಮೀಜಿಯವರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಸ್ವಾಮೀಜಿಯವರ ಈ ಅಭಿಪ್ರಾಯ ಕುರಿತ ಆ ವರದಿಯನ್ನ ನೋಡುವ ಮುನ್ನ ಸ್ನೇಹಿತರೆ, ತಮ್ಮಲ್ಲಿ ನನ್ನದೊಂದು ವಿನಂತಿ. ತಾವಿನ್ನೂ vijayasirinews ಗೆ ಸಬ್ಸ್ಕ್ರೈಬರ್ ಆಗಿರದಿದ್ದರೆ ಈ ವಿಡಿಯೋ ಕೆಳಗೆ ಕಾಣಿಸುವ ಸಬ್ಸ್ಕ್ರೈಬರ್ ಬಟನ್ ಮೇಲೆ ಕ್ಲಿಕ್ ಮಾಡುವ ಮೂಲಕ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಗೆ ವಿಡಿಯೋ ವರದಿಗೆ ಒಂದು ಲೈಕ್ ಕೊಡಿ. ಹಾಗೆಯೇ ವಿಡಿಯೋ ಕುರಿತ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ರೂಪದಲ್ಲಿ ವ್ಯಕ್ತಪಡಿಸಿ. ಜೊತೆಗೆ ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ತಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ತಮ್ಮ ಈ ಬೆಂಬಲವೇ ವಿಜಯಸಿರಿ ಹೊಸತನಕ್ಕೆ ಪ್ರೇರಣೆ, ಸ್ಫೂರ್ತಿ ಎಂಬ ಆಶಯವನ್ನ ನಾನು ತಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಸ್ನೇಹಿತರೆ, ಈಗ ಆ ಸುದ್ದಿಯ ಟಾಪಿಕ್ಗೆ ಬರೋಣ. ನಮ್ಮ ಧಾರ್ಮಿಕ ಪರಂಪರೆಯಲ್ಲಿ ದೇವಸ್ಥಾನಗಳು, ದೇಗುಲಗಳು ಕೇವಲ ಪೂಜೆ ಪುನಸ್ಕಾರ, ಜಾತ್ರೆ, ರಥೋತ್ಸವ, ಹಬ್ಬ ಹರಿದಿನಗಳಿಗೆ ಮಾತ್ರ ಸೀಮಿತವಾಗಿಲ್ಲ. ಈ ಆಚರಣೆಗಳ ಹಿಂದೆ ಒಂದು ಬಹುದೊಡ್ಡವಾದಂಥ ಕಾಯಕವನ್ನ, ಅಂದರೆ ಪರಸ್ಪರ ಸಾಮರಸ್ಯದ ಕೊಂಡಿಯನ್ನ ಬೆಸೆಯುವಂತ, ಆ ಮೂಲಕ ಆರೋಗ್ಯಯುತವಾದಂಥ ನಾಗರಿಕ ಸಮಾಜವನ್ನ ಕಟ್ಟುವಂತ ಪಾವಿತ್ರ್ಯತೆಯಲ್ಲಿ ಈ ದೇವಸ್ಥಾನಗಳು ಬಹು ಪ್ರಾಮುಖ್ಯತೆಯನ್ನ ಪಡೆದುಕೊಂಡಿವೆ ಎನ್ನುವಂತ ಮಾತನ್ನ, ಎಂಬುವಂತ ಆಶಯಗಳನ್ನ, ಎನ್ನುವಂತ ಅಭಿಪ್ರಾಯವನ್ನ ಹೇಳಿದ್ದಾರೆ ಅರಸೀಕೆರೆಯ ಪಂಚಪೀಠಗಳಲ್ಲಿ ಒಂದಾದಂಥ ಕೋಲಶಾಂತೇಶ್ವರ ಮಠದ ಪೀಠಾಧಿಪತಿಗಳಾದಂಥ ಶಾಂತಲಿಂಗ ದೇಶಿಕೇಂದ್ರ ಸ್ವಾಮೀಜಿಯವರು. ಹೌದು ಗೆಳೆಯರೇ, ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ವಾಲ್ಮೀಕಿ ಓಣಿಯಲ್ಲಿ ಪುರಾತನವಾದಂಥ ಲಿಂಗೇಶ್ವರ ದೇವಾಲಯ ಇತ್ತು. ಅದು ಶತಮಾನಗಳಷ್ಟು ಹಳೆಯದಾಗಿದ್ದ ಹಿನ್ನೆಲೆಯಲ್ಲಿ ಅದು ಪಾಳು ಬಿದ್ದ ದೇಗುಲದಂತೆ ಭಾಸವಾಗ್ತಾ ಇತ್ತು. ಜೊತೆಗೆ ಅಲ್ಲಿ ದನಕರಗಳನ್ನ ಕಟ್ಟುವಂತ ಕೊಟ್ಟಿಗೆಯಾಗಿಯೂ ಕೂಡ ಅದು ರೂಪಾಂತರವಾಗಿತ್ತು.
ಅದು ಜೊತೆಗೆ ಅಲ್ಲಿ ಕೆಲ ಕುಟುಂಬಗಳು, ಅಂದ್ರೆ ಒಂದು ಕುಟುಂಬವೂ ಕೂಡ ಅಲ್ಲಿ ವಾಸವಾಗಿತ್ತು ಅನ್ನುವಂಥದ್ದನ್ನ ಈ ಹಿಂದೆ ನಾವು ಅಲ್ಲಿ ನೋಡ್ತಾ ಇದ್ವಿ. ಇಂತಹ ಪಾಳು ಬಿದ್ದ ದೇವಾಲಯವನ್ನ ಸುಂದರ ದೇವಾಲಯವನ್ನಾಗಿ, ಜನ ಆಕರ್ಷಣೆಯ ಮಂದಿರವನ್ನಾಗಿ, ಶ್ರದ್ಧಾಭಕ್ತಿಯ ಕೇಂದ್ರವನ್ನಾಗಿ ರೂಪುಗೊಳ್ಳುವಂತೆ ಮಾಡುವ ಕಾಯಕಕ್ಕೆ ಸ್ಥಳೀಯರು, ವಿಶೇಷವಾಗಿ ಭಜನಾ ಮಂಡಳಿಯ ಸದಸ್ಯರು ಟೊಂಕ ಕಟ್ಟಿ ನಿಂತಿದ್ದಾರೆ. ದಾನಿಗಳ ಸಹೃದಯತೆ ದೇಗುಲ ನಿರ್ಮಾಣದ ಕಾಯಕಕ್ಕೆ ಕೈಜೋಡಿಸಿದ್ದಾರೆ, ಹೆಗಲಿಗೆ ಹೆಗಲು ಕೊಟ್ಟಿದ್ದಾರೆ. ಅಂತಹ ಸಹೃದಯ ದಾನಿಗಳ ತನು ಮನ ಧನ ಆಸರೆ ನೀಡಿದ ಹಿನ್ನೆಲೆಯಲ್ಲಿ ಈ ದೇಗುಲ ನಿರ್ಮಾಣವಾಗಿ ಲಿಂಗೇಶ್ವರ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಆಗಿಯೂ ಒಂದೂವರೆ ತಿಂಗಳ ಹಿಂದೆಯೇ ಲೋಕಾರ್ಪಣೆಯಾಗಿದೆ. ಧಾರ್ಮಿಕ ಪರಂಪರೆಯ ವಿಧಿವಿಧಾನಗಳ ಹಿನ್ನೆಲೆಯಲ್ಲಿ ಸತತವಾಗಿ ಒಂದೂವರೆ ತಿಂಗಳುಗಳ ಕಾಲ ವಿಶೇಷ ಪೂಜಾ ವಿಧಿವಿಧಾನಗಳನ್ನ ಅತ್ಯಂತ ಯಶಸ್ವಿಯಾಗಿ ಪೂರೈಸಲಾಗಿದೆ. ಆ ಧಾರ್ಮಿಕ ಆಚರಣೆಗಳ ಒಂದು ಹಂತದ ಒಂದು ಹಂತದ ವಿಧಿವಿಧಾನಗಳು ಇಂದಿಗೆ ಪೂರ್ಣಗೊಂಡಿವೆ. ಹೀಗಾಗಿ ಆ ಹಿನ್ನೆಲೆಯಲ್ಲಿ ಇಂದು ಒಂದು ಧರ್ಮಸಭೆಯನ್ನ ಏರ್ಪಡಿಸಲಾಗಿತ್ತು. ಆ ಒಂದು ವಿಶೇಷ ಪೂಜಾ ಕಾರ್ಯಗಳ ಮಹಾಮಂಗಲೋತ್ಸವವನ್ನ ಏರ್ಪಡಿಸಲಾಗಿತ್ತು. ಆ ಅದರೊಟ್ಟಿಗೆ ಅನ್ನ ಸಂತರ್ಪಣೆಯನ್ನು ಕೂಡ ನಡೆಸಲಾಯಿತು. ಈ ಸಭೆಯ ಸಾನ್ನಿಧ್ಯವನ್ನ ವಹಿಸಿಕೊಂಡಂತ ಸ್ಥಳೀಯ ಕೋಲಶಾಂತೇಶ್ವರ ದೇ ಮಠದ ಶಾಂತಲಿಂಗ ದೇಶಿಕೇಂದ್ರ ಸ್ವಾಮೀಜಿಯವರು ಅಭಿಪ್ರಾಯಗಳನ್ನ, ಅನಿಸಿಕೆಗಳನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿದ್ದಾರೆ. ಏನು ಪ್ರಾಚೀನ ದೇವಾಲಯಗಳನ್ನ, ಹಳೆಯ ದೇವಾಲಯಗಳನ್ನ, ಶಿಥಿಲಾವಸ್ಥೆಗೊಂಡಿರುವಂತಹ ದೇವಾಲಯಗಳನ್ನ ಜೀರ್ಣೋದ್ಧಾರ ಮಾಡುವ ಮೂಲಕ ಅವುಗಳಿಗೆ ವಿನೂತನವಾದಂತಹ ಸ್ಪರ್ಶವನ್ನ ನೀಡುವ ಮೂಲಕ ಏನು ಚದುರಿ ಹೋಗುತ್ತಿರುವ ನಮ್ಮ ಜನಸಮುದಾಯವನ್ನ ಒಂದೆಡೆ ಸೇರಿಸುವ ಮೂಲಕ ಪರಸ್ಪರ ಪ್ರೀತಿ, ವಿಶ್ವಾಸ, ಸಾಮರಸ್ಯವನ್ನ ಬೆಸೆಯಬೇಕಾದಂತ ಅನಿವಾರ್ಯತೆಯನ್ನ ನಾವು ಈ ದೇಗುಲಗಳಲ್ಲಿ ಕಾಣಬೇಕಾಗಿದೆ ಎಂಬಂತ ಮಾತುಗಳನ್ನ ಶಾಂತಲಿಂಗ ದೇಶಿಕೇಂದ್ರ ಸ್ವಾಮೀಜಿಯವರು ಹೇಳಿದ್ದಾರೆ. ಹಾಗೇನೆ ಯಾಂತ್ರೀಕೃತ ಬದುಕಿನಲ್ಲಿ ಮತ್ತು ಕೌಟುಂಬಿಕ ಬದುಕಿನ ಜಂಜಾಟದಲ್ಲಿ ಮುಳುಗೇಳುತ್ತಿರುವ ಈ ಸಂದರ್ಭದಲ್ಲಿ ಮನುಷ್ಯನಲ್ಲಿ ಒಂದಿಷ್ಟು ನೆಮ್ಮದಿ, ಒತ್ತಡದ ಬದುಕನ್ನ ಕಡಿಮೆ ಮಾಡುವಂತ ಕಾಯಕದಲ್ಲಿ ನಮ್ಮ ದೇಗುಲಗಳು ಅತ್ಯಂತ ಸ್ಫೂರ್ತಿ ನೀಡುತ್ತವೆ, ಪ್ರೇರಣೆ ನೀಡುತ್ತವೆ ಅನ್ನುವಂಥ ಮಾತನ್ನು ಕೂಡ ಶಾಂತಲಿಂಗ ದೇಶಿಕೇಂದ್ರ ಸ್ವಾಮೀಜಿಯವರು ಹೇಳಿದ್ದಾರೆ. ಜೊತೆಗೆ ಶಾಂತಿ ನೆಮ್ಮದಿಯನ್ನ ಕಟ್ಟಿಕೊಡುವಂತ ಮಹಾಕಾಯಕದಲ್ಲಿ ದೇಗುಲಗಳು ಮಹತ್ವದ ಪಾತ್ರವನ್ನ ನಿರ್ವಹಿಸುತ್ತದೆ ಎನ್ನುವಂತ ಆಶಯವನ್ನ, ಸಮುದಾಯದಲ್ಲಿ ಶಾಂತಿ, ಸಾಮರಸ್ಯ ಹಾಗೂ ಸಹಬಾಳ್ವೆಯ ದ್ಯೋತಕವಾಗಲಿ ಎನ್ನುವಂತ ಆಶಯಗಳನ್ನ ಶ್ರೀ ಶಾಂತಲಿಂಗ ದೇಶಿಕೇಂದ್ರ ಸ್ವಾಮೀಜಿಯವರು ಆಶಯವನ್ನ ವ್ಯಕ್ತಪಡಿಸಿದರು ಈ ಸಂದರ್ಭದಲ್ಲಿ. ಇನ್ನು ಈ ಸಮಾರಂಭದಲ್ಲಿ ಭಾಗಿಯಾದಂತ ಇನ್ನೋರ್ವ ಅತಿಥಿ ಸ್ಥಳೀಯ ಯುವ ಮುಖಂಡರೂ ಆದ ಪ್ರಶಾಂತ್ ಪಾಟೀಲ್ ಅವರು ಇದೇ ಸಂದರ್ಭದಲ್ಲಿ ಮಾತನಾಡಿ, ಶಾಂತಲಿಂಗ ದೇಶಿಕೇಂದ್ರ ಸ್ವಾಮೀಜಿಯವರು ಈ ದೇಗುಲ ಪುನರ್ನಿರ್ಮಾಣದ ಹಿಂದೆ ದೈತ್ಯ ಶಕ್ತಿಯಾಗಿ ನಿಂತಿದ್ದಾರೆ. ಇಂದು ಈ ಶಿಲಾ ದೇಗುಲ ಎದ್ದು ನಿಲ್ಲಲು ಆ, ಅವರ ಒಂದು ಸಹಾಯ, ಸಹಕಾರ ಮತ್ತು ನೆರವು ಸ ನೆರವು ನಾಂದಿಯಾಯಿತು ಎನ್ನುವಂತ ಮಾತನ್ನ ಪ್ರಶಾಂತ್ ಪಾಟೀಲ್ ಅವರು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿದರು. ದೇಗುಲಕ್ಕೆ ಬೇಕಾದಂತ ಕಲ್ಲುಗಳನ್ನ ಸ್ವಾಮೀಜಿಯವರು ನೀಡಿದಂತ ಹಿನ್ನೆಲೆಯಲ್ಲಿ ಈ ಸುಂದರವಾದಂತ ದೇಗುಲ ನಿರ್ಮಾಣದ ಕಾರ್ಯ ಸಲೀಸಾಗಿ ನಡೆಯಿತು ಎನ್ನುವಂತ ಮಾತನ್ನ ಪ್ರಶಾಂತ್ ಪಾಟೀಲ್ ಅವರು ನೆನಪಿಸಿಕೊಂಡ್ರು. ಸ್ವಾಮೀಜಿಯವರ ಸಹಾಯ, ಸಹಕಾರ ಮತ್ತು ನೆರವನ್ನ ಅತ್ಯಂತ ಪ್ರಾಂಜಲ ಮನಸ್ಸಿನಿಂದಲೇ ಪ್ರಶಾಂತ್ ಪಾಟೀಲ್ ಅವರು ಈ ಸಂದರ್ಭದಲ್ಲಿ ಸ್ಮರಿಸಿದರು. ಜೊತೆಗೆ ನಾನು ಯಾವುದೇ ಜಾತಿ ಧರ್ಮಗಳಿಗೆ ಸೀಮಿತವಾಗಿ ನೆರವನ್ನ ನೀಡುವ ಪರಿಪಾಠವನ್ನ ನನ್ನ ಜೀವನದಲ್ಲಿ ರೂಢಿಸಿಕೊಂಡಿಲ್ಲ. ಸರ್ವ ಜನಾಂಗ, ಸರ್ವ ಜಾತಿಯ ಸಭೆ, ಸಮಾರಂಭ, ಉತ್ಸವ, ಹಬ್ಬ ಹರಿದಿನಗಳಿಗೆ ಜೊತೆಗೆ ದೇಗುಲಗಳಿಗೆ ನನ್ನ ಕೈಲಾದ ನೆರವನ್ನ ನೀಡ್ತಿದ್ದೇನೆ ಎನ್ನುವಂತ ಮಾತನ್ನ ಇದೇ ಸಂದರ್ಭದಲ್ಲಿ ಹೇಳಿದರು. ಸರ್ವ ಜನಾಂಗದ ಸೇವೆಯನ್ನ ಮಾಡುತ್ತಾ ಬಂದಿದ್ದೇನೆ ಎನ್ನುವಂತ ಮಾತನ್ನ ಪ್ರಶಾಂತ್ ಪಾಟೀಲ್ ಅವರು ಈ ಸಂದರ್ಭದಲ್ಲಿ ಅಹ್, ಸ್ಮರಿಸಿದರು, ನೆನಪು ಮಾಡಿಕೊಂಡ್ರು. ಜೊತೆಗೆ ಈ ಪುರಾತನ ಲಿಂಗೇಶ್ವರ ದೇಗುಲದ ನಿರ್ಮಾಣದ ಹಿಂದೆ ಪ್ರತಿಯೊಬ್ಬರ ಸಹಾಯ, ಸಹಕಾರ, ನೆರವು ಒಂದಿಲ್ಲೊಂದು ರೀತಿಯಲ್ಲಿ ಸಲ್ಲಿಕೆಯಾಗಿದೆ. ಹೀಗಾಗಿಯೇ ಈ ಸುಂದರ ದೇಗುಲ ಎದ್ದು ನಿಲ್ಲಲು ಕಾರಣವಾಗಿದೆ ಎನ್ನುವಂತ ಮಾತನ್ನ ಪ್ರಶಾಂತ್ ಪಾಟೀಲ್ ಅವರು ಹೇಳಿದರು. ದೇಗುಲ ನಿರ್ಮಾಣದ ಕಾಯಕದಲ್ಲಿ ಕೈ ಜೋಡಿಸಿದ ಎಲ್ಲರನ್ನ ಈ ಸಂದರ್ಭದಲ್ಲಿ ಸ್ಮರಿಸಿದರು. ವಿಶೇಷವಾಗಿ ಜೊತೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಗ್ರಾಮೀಣಾಭಿವೃದ್ಧಿ ಸಂಘದ ನೆರವನ್ನು ಸಹ ಪ್ರಶಾಂತ್ ಪಾಟೀಲ್ ಅವರು ನೆನಪು ಮಾಡಿಕೊಂಡ್ರು. ಇದೇ ಸಂದರ್ಭದಲ್ಲಿ ಅನ್ನ ಸಂತರ್ಪಣೆಯನ್ನು ಕೂಡ ಏರ್ಪಡಿಸಲಾಗಿತ್ತು. ಈ ಧಾರ್ಮಿಕ ಪರಂಪರೆಯ ವಿಶೇಷ ಪೂಜಾದಿಗಳ ಮಹಾಮಂಗಲೋತ್ಸವ ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರಾದಂಥ ಎನ್ ಶಿವರುದ್ರಪ್ಪನವರು, ಎಚ್ ಪಂಪಣ್ಣನವರು, ಪೂಜಾರ್ ಮರಿಯಪ್ಪನವರು, ಎ ಬಿ ಕೊಟ್ರಗೌಡ ಅವರು, ತಿಮ್ಲಾಪುರದ ಪರಸಪ್ಪನವರು, ಎ ಇನಾಯತ್ ಉಲ್ಲಾ ಅವರು, ಅಡ್ಡಿ ಚನ್ವೀರಪ್ಪನವರು, ಕೆಂಪಣ್ಣನವರು, ಕೆ ಮಹಾಂತೇಶ್ ರವರು, ಡಿ ಲಕ್ಷ್ಮಪ್ಪ ಅವರು, ಆದಾಮ್ ಸಾಹೇಬ್ ಅವರು, ಹಾಲೇಶ್ ಅವರು, ಎಚ್ ಕೆ ಕೊಟ್ರೇಶ್ ಅವರು, ನಾಗರಾಜ ಶೆಟ್ಟರ್ ಅವರು, ವೈ ಕೊಟ್ರೇಶ್ ಅವರು, ಹನುಮಂತಪ್ಪ ಅಂದ್ರೆ ದೊಡ್ಡ.